Hi hello friends, welcome back to another vlog. ನಾನು ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇಲ್ಲಿ ಬೆಳಗ್ಗೆನೇ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಕ್ಯಾರೆಟು, ಕ್ಯಾಪ್ಸಿಕಮ್ಮು ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಒಂದೇ ಥರ ಬರೀ ಈರುಳ್ಳಿ, ಟೊಮೊಟೊ ಅದೇ ಥರ ಮಾಡ್ತಾಯಿದ್ರೆ ಮಕ್ಕಳಿಗೂ ಇಷ್ಟ ಆಗಲ್ಲ. ಮಾವಿನಕಾಯಿ ತುಂಬ ಹುಳಿ ಇರೋದ್ರಿಂದ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮಾವಿನಕಾಯಿ ಚಿತ್ರಾನ್ನ ಎಲ್ಲ ಮಾಡಿಬಿಟ್ಟು ನಮ್ಮ ಮನೆಯವ್ರು ಒಬ್ಬರೇ, ನನ್ನ ಮಕ್ಳಿಗೆ ಇನ್ನೂ ಸ್ಕೂಲ್ ಓಪನ್ ಆಗೋಕ್ಕೆ ಇನ್ನೂ ಟೈಮ್ ಇದೆ. ಇನ್ನೂ ಎಲ್ಲರದ್ದು ಸ್ಕೂಲ್ ಆಲ್ರೆಡಿ ಓಪನ್ ಆಗಿದೆ. ನನ್ನ ಮಕ್ಕಳದು ಜೂನು 3ನೇ ತಾರೀಕಿಂದ ಶುರು ಆಗ್ತಾಯಿದೆ. ಆದ್ದರಿಂದ ನಮ್ಮ ಮನೆಯವ್ರಿಗೂ ಒಬ್ರಿಗೆ ಅಲ್ವಾ, ಬೆಳಗ್ಗೆನೇ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಏನೂ ಇಲ್ಲ, ಮಾಮೂಲಿ ನೀವು ಹೇಗೆ ಮಾಡ್ತೀರೋ ಅದೇ ಥರನೇ. ಅದಕ್ಕೆ ಸ್ವಲ್ಪ ಮಾವಿನಕಾಯಿಲಿ ಒಂದು ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಕ್ಯಾರೆಟು ಹಾಕಿದ್ದೀನಿ. ಕ್ಯಾರೆಟ್ ಹಾಕ್ಕೊಂಡ್ರೆ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಚಿತ್ರಾನ್ನ ಅಂತಲೇ ಹೇಳ್ಬೋದು. ಚಿತ್ರಾನ್ನ ಒಗ್ಗರಣೆ ಎಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ರೈಸ್ ಹಾಕಿ ಕಲಿಸ್ಬಿಟ್ಟು ನಮ್ಮ ಮನೆಯವ್ರಿಗೆ ಬಾಕ್ಸಿಗೆ ಹಾಕಿ, ಲೇಟಾಗಿ ಎದ್ದಿರೋದ್ರಿಂದ ಬೇಗ ಬೇಗ ಮಾಡಿ ಅವ್ರಿಗೆ ಬಾಕ್ಸಿಗೆ ಹಾಕಿದ್ದಾಯಿತು. ಆ ಟೈಮ್ ಬೇರೆ ಕಡಿಮೆ ಇತ್ತು, ನಾನು ಬೇರೆ ಲೇಟಾಗಿ ಎದ್ದಿದ್ದು. ಮಕ್ಕಳದು ಸ್ಕೂಲಿದ್ದರೆ ನಾವು ಬೇಗ ಎದ್ಬಿಡ್ತೀವಿ, ಮಕ್ಕಳದು ಸ್ಕೂಲ್ ಇಲ್ಲ ಅಂದರೆ ಒಬ್ರಿಗೆ ತಾನೇ ಬಾಕ್ಸಿಗೆ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಲೇಟಾಗಿ ಇದ್ದರೆ ಇದು ಕತೆ ಆಗುತ್ತೆ. ಆದ್ದರಿಂದ ಸ್ವಲ್ಪ ಬೇಗ ಆಗೋದು ಏನೋ ಅದನ್ನೇ ಮಾಡಬೇಕಲ್ವ, ಅದರಿಂದ ಬೆಳಗ್ಗೆನೇ ಮಾವಿನಕಾಯಿ ಚಿತ್ರಾನ್ನ ಮಾಡಿದೆ. ನಾನು ಪಕ್ಕದಲ್ಲೇ ಸೈಟ್ ಇದೆಯಲ್ಲ, ಅಲ್ಲಿ ಮಾವಿನಕಾಯಿ ಎಲ್ಲ ಕೀಳ್ತಾಯಿದ್ರು ಹುಡುಗರು, ಅವ್ರ ಹತ್ರ ಇಸ್ಕೊಂಡಿದ್ದೆ, ಅದನ್ನೇ ಹಾಕಿದೆ. ತುಂಬಾ ಚೆನ್ನಾಗಿತ್ತು, ಹುಳಿ ಜಾಸ್ತಿ ಇರೋದ್ರಿಂದ ಅವರಿಗೂ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಆದ್ದರಿಂದ ಅವರು ಡ್ಯೂಟಿಗೆ ಹೋದ್ಮೇಲೆ ನನ್ನ ಮಕ್ಕಳಿಗೆ ಸ್ವಲ್ಪ, ನನ್ನ ಮಗಳಿಗೆ ಇವತ್ತು ಬುಕ್ಸೆಲ್ಲ ಕೊಡ್ತಾಯಿದ್ರು, ಅದರಿಂದ ಹೋಗಿ ಇಸ್ಕೊಂಬರೋಣ ಅಂತ ಅಂದ್ಬಿಟ್ಟು ನಾವು ಬೆಳಗ್ಗೆನೇ ಅವ್ರನ್ನೂ ಎದ್ದಾಳ್ಸಿ ಸ್ವಲ್ಪ ಲೇಟಾಗಿ ಎದ್ದರು. ಇಲ್ಲಿ ಬುಕ್ಸ್ ಕೊಡೋದು 1 ಗಂಟೆವರೆಗೂ ಅಷ್ಟೇ ಅಂತ ಹೇಳ್ತಾಯಿದ್ರು. ಆದ್ದರಿಂದ ನಾವು ಬೇಗನೆ ಹೋಗೋಣ ಅಂತ ಅಂದ್ಬಿಟ್ಟು, ತುಂಬಾ ಬಿಸಿಲಿತ್ತು ಅವತ್ತು, ಮಳೆ ಸಂಜೆಗೆ ಮಳೆ ಬರುತ್ತೇನೋ ಅನ್ನೋ ಥರ ತುಂಬಾ ಬಿಸಿಲಿತ್ತು. ಹಾಗೆಯೇ ಬುಕ್ಸ್ ಇಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಅಲ್ಲಿ ಸ್ಕೂಲ್ ಹತ್ರ ಇನ್ನೇನು ನನ್ನ ಮಗನೂ ಕರ್ಕೊಂಡು ಹೊರಟ್ವಿ. ಅಲ್ಲಿ ಸ್ಕೂಲ್ ಫೀಸೆಲ್ಲ ನಮ್ಮ ಮನೆಯವ್ರು ಕಟ್ಟಿ ಬಂದಿದ್ದರು. ಇಲ್ಲಿ ಬುಕ್ಸಿಗೆ ಮಾತ್ರ ನಾನು ಕಟ್ಟಬೇಕಾಗಿತ್ತು. ಅದರಿಂದ ಅಲ್ಲೇ ಕ್ಯಾಶ್ ಕೊಟ್ಬಿಟ್ಟು ಹಂಗೇನೆ ಬುಕ್ಸ್ ತೊಗೊಂಬರೋಣ ಅಂತ ಅಂದ್ಬಿಟ್ಟು ರೆಸಿಪ್ಟ್ ಇಸ್ಕೊಂಡು ಇವಾಗ ನಾವು ಬುಕ್ಸ್ ತೊಗೊತಾ ಇದ್ವಿ. ನಾನು ಫಸ್ಟ್ ಯೂನಿಫಾರ್ಮ್ ಇಸ್ಕೊಂಬಂದ್ಬಿಡ್ಬೇಕಾಗಿತ್ತು, ಯಾಕಂದರೆ ಈ ಸರಿ ಎಲ್ಲ ಒಂದೇ ಕಡೆ ಇಟ್ಟಿರಲಿಲ್ಲ, ಮೇಲ್ಗಡೆ ರೂಮಲ್ಲಿ ಇಟ್ಬಿಟ್ಟಿದ್ರು. ನಾನು ಫಸ್ಟ್ ಬುಕ್ಸ್ ಇಸ್ಕೊಂಡ್ಬಿಟ್ಟೆ. ಇವಳವಂತೂ ತುಂಬಾ ಬುಕ್ಸು, ಹೋದ ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಮತ್ತು ಅಲ್ಲಿಂದ ಬುಕ್ಸ್ ಎಲ್ಲ ತೊಗೊಂಡು ಮತ್ತೆ ಮನೆಗೆ ಬಂದ್ವಿ. ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ನನ್ನ ಫ್ರೆಂಡ್ ಮನೆಯಿಂದ ಗಿಣ್ಣಾಲು ಇಸ್ಕೊಂಬಂದಿದ್ದೆ ಅಂತ ಅಂದ್ಬಿಟ್ಟು, ಆದ್ದರಿಂದ ಇವಾಗ ಗಿಣ್ಣು ಮಾಡೋಣ ಅಂತ ಅಂದ್ಬಿಟ್ಟು ಸ್ಕೂಲ್ ಹತ್ರದಿಂದ ಬಂದು ಮಧ್ಯಾಹ್ನ ಗಿಣ್ಣು ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ಗಿಣ್ಣು ಮಾಡೋಕ್ಕೆ ಮುಂಚೆ ಫಸ್ಟು ಹಾಲು ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡೆ. ನನ್ನ ಫ್ರೆಂಡ್ ಹೇಳಿದರು ಗಿಣ್ಣು ಹಾಲು ಸ್ವಲ್ಪ ಕಮ್ಮಿ ಇದೆಯಲ್ಲ, ಒಂದು ಅರ್ಧ ಲೀಟ್ರಿಗಿನ್ನ ಸ್ವಲ್ಪ ಕಮ್ಮಿ ತೊಗೋ ಅಂತ ಅಂದ್ಬಿಟ್ಟು. ನಾನು ಗಿಣ್ಣು ತಿಂದು ತುಂಬ ದಿನ ಐತೆ, ಪರವಾಗಿಲ್ಲ, ತೆಳುವಾದರೂ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅರ್ಧ ಲೀಟ್ರ್ ಹಾಲು ಹಾಕ್ದೆ. ಅದು ಬೇರೆ, ಅದು ಹಸು ಹಾಲಾಗಿರೋದ್ರಿಂದ ಸ್ವಲ್ಪ ನೀರು ನೀರಾಗಿರುತ್ತೆ. ಎಮ್ಮೆ ಹಾಲಾದರೆ ಅಷ್ಟು ಇವಾಗ ಎಷ್ಟಿದೆಯೋ ಅಷ್ಟೇ ಇದ್ರೂ ತುಂಬಾ ಗಟ್ಟಿಯಾಗಿ ಬರುತ್ತೆ. ಇವಾಗ ಸ್ವಲ್ಪ ಕಮ್ಮಿನೇ ಇರೋದ್ರಿಂದ, ನೀರು ನೀರು ಇರೋದ್ರಿಂದ, ಅದು ಬೇರೆ ನಾನು ಗಟ್ಟಿ ಹಾಲು ಬೇರೆ ಹಾಕಲಿಲ್ಲ, ಬ್ಲೂ ಕಲರೇ ಪ್ಯಾಕೆಟ್ ನಾರ್ಮಲ್ ಹಾಲು ಹಾಕಿರೋದ್ರಿಂದ ಸ್ವಲ್ಪ ತೆಳುವಾಯಿತು ಅಂತಲೇ ಹೇಳ್ಬೋದು. ಗಿಣ್ಣು ಇಲ್ಲಿ ನಾನು ಒಂದು ಅರ್ಧ ಲೀಟ್ರ್ ಹಾಲು ಹಾಕ್ಕೊಂಡು ಬೆಲ್ಲ ಕರ್ಗಕ್ಕೆ ಹಾಕಿದ್ದೀನಿ. ಇದು ಫ್ರಿಜ್ಜಲ್ಲಿ ಇಟ್ಟಿರೋ ಬೆಲ್ಲ ಆಗಿರೋದ್ರಿಂದ ಸ್ವಲ್ಪ ಕುಟ್ಟಿ ಹಾಕ್ದೆ, ಆದರೂ ಗಟ್ಟಿನೇ ಇತ್ತು. ಇವಾಗ ಒಂದು ಸ್ವಲ್ಪ ಹೊತ್ತು ಬಿಟ್ಟೆ, ಹಂಗೆ 1 ಅವರ್ ಒಂದು 2 ಅವರ್ ಬಿಟ್ಟೆ. ಅದಾದಮೇಲೆ ಬೆಲ್ಲ ಎಲ್ಲ ಕರಗಿದೆ ಇವಾಗ ನೀಟಾಗಿ. ಅದಕ್ಕೆ ಇವಾಗ ಸೋಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಬೇರೆ ಪಾತ್ರೆ ಬೇರೆ ಬಟ್ಲಲ್ಲಿ ಇಟ್ಕೊಂಡು ಸೋಸ್ಕೊತಾ ಇದ್ದೀನಿ. ಯಾಕೆಂದರೆ ಹಾಲಲ್ಲಿ ಇದು ಏಲಕ್ಕಿ ಎಲ್ಲ ಕುಟ್ಟಾಕಿದ್ದೀನಲ್ವ, ನನ್ನ ಮಕ್ಕಳಿಗೆ ಅದು ಸಿಕ್ಕರೆ ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ನಾನಿವಾಗ ಹಾಲೆಲ್ಲ ಸೋಸ್ಕೊತಾ ಇದ್ದೀನಿ. ಫ್ಲೇವರ್ಗೆ ಅಷ್ಟೇ ಅಲ್ವಾ, ಆದ್ದರಿಂದ ಸರಿ ಅಂತ ಅಂದ್ಬಿಟ್ಟು ನಾನು ಬೆಲ್ಲ ಹಾಕ್ಬೇಕಾದ್ರೇ ಏಲಕ್ಕಿನೂ ಕುಟ್ಟಾಕ್ಬಿಟ್ಟೆ, ಫ್ಲೇವರ್ ಚೆನ್ನಾಗಿ ಇದ್ಕೊಂಡ್ಲಿ ಅಂತ ಅಂದ್ಬಿಟ್ಟು. ಇವಾಗ ಗಿಣ್ಣಾಲನ್ನು ಸೋಸ್ಕೊತಾ ಇದ್ದೀನಿ. ಯಾಕಂದರೆ ಏನಾದರೂ ಧೂಳು ಏನಾದರೂ ಕರಿಬೇಕಾದ್ರೆ ಎಮ್ಮೆ ಯಾವಾಗ ತಾನೇ ಹಸು ಈದಿರುತ್ತಲ್ವ, ಅದರಿಂದ ನಾನು ಇವಾಗ ಗಿಣ್ಣಾಲನ್ನು ಸೋಸ್ಕೊಂಡ್ಬಿಟ್ಟು ಇವಾಗ ಎರಡೂ ಮಿಕ್ಸ್ ಮಾಡಿ ನೀಟಾಗಿ ಬೆಲ್ಲ ಹಾಲು ಗಿಣ್ಣಾಲು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಒಂದು ಕುಕ್ಕರ್ಗೆ ಇಡ್ತಾಯಿದ್ದೀನಿ. ಇದೇನು ಈಸಿಯಾಗಿ ಮಾಡ್ಕೊಬೋದು. ನಮ್ಮ ಊರ ಕಡೆ ಆದರೆ ಇನ್ನೂ ಸ್ವಲ್ಪ ಅಕ್ಕಿ ಏನಾದರೂ ರುಬ್ಬಿ ಹಾಕ್ತಾರೆ, ನನಗೆ ಅದೆಲ್ಲ ಗೊತ್ತಿಲ್ಲ. ನಾನು ನಾರ್ಮಲಾಗೆ ಎಲ್ಲರೂ ಮಾಡೋ ಥರನೇ ಮಾಡಿದ್ದೀನಿ. ಒಂದು ಕುಕ್ಕರಲ್ಲಿ ಒಂದು ಸ್ಟ್ಯಾಂಡ್ ಥರ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಸೇಮ್ ನಾವು ಇಡ್ಲಿ ಯಾವ ಥರ ಬೇಯಿಸ್ಕೊತೀವೋ ಅದೇ ಥರನೇ ಬೇಯಿಸ್ಕೊಬೇಕು. ಇವಾಗ ನಾನು ಆ ಸ್ಟ್ಯಾಂಡ್ ಮೇಲೆ ಹಾಲು ಇಟ್ಬಿಟ್ಟು ಅದಕ್ಕೆ ಒಂದು ಮುಚ್ಚಳ ಮುಚ್ಚಿಬಿಡ್ತೀನಿ. ಮುಚ್ಚಳ ಮುಚ್ಚಿಬಿಟ್ಟು ಕುಕ್ಕರ್ ವಿಷಲ್ ಹಾಕ್ಬಾರ್ದು ಇದಕ್ಕೆ. ಕುಕ್ಕರ್ ವಿಷಲ್ ಹಾಕ್ದೇರೆ ಒಂದು 20 ನಿಮಿಷ ಇದಕ್ಕೆ ಗ್ಯಾಸ್ಕೆಟ್ ಹಾಕಬೇಕು, ರಬ್ಬರು, ಕುಕ್ಕರ್ದು ರಬ್ಬರ್ ಹಾಕ್ಬಿಟ್ಟು ವಿಷಲ್ ಹಾಕ್ಬಾರ್ದು ಅಷ್ಟೇ. ಒಂದು 20 ನಿಮಿಷ, ಒಂದು 20 ನಿಮಿಷ ಇಲ್ಲ ಒಂದು 25 ನಿಮಿಷ ಚೆನ್ನಾಗಿ ಅದು ಬೆಂದಾದಮೇಲೆ ನೋಡಿ ಒಂದು ಕಡ್ಡಿನೋ ಇಲ್ಲ ಒಂದು ಸ್ಪೂನು ಇಟ್ಬಿಟ್ಟು ಆಗಿದೆಯಾ ಇಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ ಅಂತ ಅಂದ್ಕೊತೀನಿ. ಎಲ್ಲರೂ ಮಾಡ್ಬೋದು, ಈಸಿನೇ. ಕೆಲವರು ಅಂತಿರ್ತಾರೆ ನಮಗೆ ಗಿಣ್ಣು ಮಾಡೋಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು. ಈ ಥರ ಮಾಡೋದ್ರಿಂದ ತುಂಬಾ ಈಸಿ ಅಂತಲೇ ಹೇಳ್ಬೋದು. ನಾನು ಗಿಣ್ಣು ಬಂದು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಆದ್ರೂ ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಆದರೆ ಬೆಲ್ಲದ್ದು ನೀರೆಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ಒಂದು ಸ್ವಲ್ಪ ಇದು ಮಾಡಿದರೆ ತುಂಬಾ ಚೆನ್ನಾಗಾಗಿತ್ತು. ಸ್ವೀಟು ಅಷ್ಟೇ ಕರೆಕ್ಟಾಗಿತ್ತು. ನನಗೆ ತುಂಬಾ ಇಷ್ಟ ಆಯಿತು ಗಿಣ್ಣು. ಇನ್ನು ಯಾಕೆ ಅಂದರೆ ನಾನು ಊರಿಂದ ಬಂದು ಒಂದು ನೆಕ್ಸ್ಟ್ ಡೇನೇ ನಮ್ಮದು ಎಮ್ಮೆ ಇದ್ದಿತ್ತು. ಯಾಕೆಂದರೆ ನಮ್ಮ ಮನೇಲಿ ಸ್ವಲ್ಪ ಟೀ ಕಾಫಿ ಎಲ್ಲ ಜಾಸ್ತಿ ಅಲ್ವಾ, ಹಂಗಾಗಿ ನೆಕ್ಸ್ಟ್ ಡೇ ಅದು ಎಮ್ಮೆ ಹಾಲಾದರೆ ನಮಗೆ ಸರಿ ಹೋಗುತ್ತೆ. ಹಸು ಹಾಲೆಲ್ಲ ನೀರು ನೀರಿರುತ್ತೆ, ಸಾಕಾಗಲ್ಲ ಅಂತ ಅನಿಸುತ್ತೆ. ಅದಾದಮೇಲೆ ಸಂಜೆ ನಾವು ಇನ್ನೇನು ಮಕ್ಕಳಿಗೆ ಸ್ಕೂಲ್ ಶುರುವಾಗುತ್ತೆ ಅಂತ ಜಯನಗರಕ್ಕೆ ಹೋಗಿದ್ವಿ. ನನ್ನ ಮಗಳಿಗೆ ಕೆಲವೊಂದಷ್ಟು ಶಾರ್ಟ್ಸು, ಪೆಟಿಕೋಟ್ಸು ಅದೆಲ್ಲ ಬೇಕಾಗಿತ್ತು ಅಂತ ಹೋಗಿದ್ವಿ.
ಇಲ್ಲೆಲ್ಲ
ತುಂಬಾ ರಶ್ ಇತ್ತು ಅಂತಲೇ ಹೇಳ್ಬೋದು ಸ್ಯಾಟರ್ಡೇ ಆಗಿರೋದ್ರಿಂದ. ಅದಾದಮೇಲೆ ನನಗೆ ಅಲ್ಲಿ ನಾನು ಜಯನಗರಕ್ಕೆ ಬಂದು ತುಂಬ ವರ್ಷ ಆಯಿತು ಅಂತಲೇ ಹೇಳ್ಬೋದು. ನಾವು ಕ್ವಾರ್ಟರ್ಸ್ ಬಿಟ್ಟಾಗಿಂದ, ಕ್ವಾರ್ಟರ್ಸಲ್ಲಿದ್ದಾಗ, ನಿಮ್ಹಾನ್ಸ್ ಕ್ವಾರ್ಟರ್ಸಲ್ಲಿದ್ದಾಗ ಪ್ರತಿ ಸರಿನೂ ಬಂದುಬಿಡ್ತಿದ್ವಿ, ನಡ್ಕೊಂಡೇ ಬರ್ತಿದ್ವಿ, ಅಷ್ಟು ಹತ್ರ ಆಗೋದು. ನಾವು ಇಲ್ಲಿ ನಮ್ಮದು ಸ್ವಂತ ಮನೆಗೆ ಬಂದಮೇಲೆ ನಾನು ಜಯನಗರಕ್ಕೆ ಹೋಗಿಲ್ಲ ಅಂತಲೇ ಹೇಳ್ಬೋದು. ಅದಾದಮೇಲೆ ತುಂಬ ರಶ್ ಇರೋದ್ರಿಂದ ನಾವು ಗಾಂಧಿ ಬಜಾರ್ ಬಂದುಬಿಟ್ವಿ. ಗಾಂಧಿ ಬಜಾರಲ್ಲಿ ಇದೊಂದು ಅಂಗಡಿಯಲ್ಲಿ ತುಂಬ ಚೆನ್ನಾಗಿರ್ತವೆ ಇನ್ನರ್ಸು, ಆಮೇಲೆ ಶಾರ್ಟ್ಸು, ಪೆಟಿಕೋಟ್ಸು, ನೈಟೀಸು ಎಲ್ಲ. ಆದ್ದರಿಂದ ಅಲ್ಲಿ ಬಂದು ಸ್ವಲ್ಪ ತೊಗೊಂಡ್ವಿ. ಅದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಕೆಲವೊಂದು ಕ್ಲಿಪ್ಪಿಂಗ್ ಮಾತ್ರ ತೆಗ್ದಿದ್ದೀನಿ. ಅಲ್ಲೆಲ್ಲ ತೊಗೊಂಡ್ಬಿಟ್ಟು ನನ್ನ ಮಗಳಿಗೆ ಹಾಗೇನೋ ಒಂದು ಜೊತೆ ಚಪ್ಪಲಿ ಬೇಕಾಗಿತ್ತು ಅವಳಿಗೆ ಡೈಲಿ ಯೂಸಿಗೆ. ಆದ್ದರಿಂದ ಅವಳಿಗೆ ಚಪ್ಪಲಿ ಎಲ್ಲ ತೊಗೊಂಡು ಇಲ್ಲಿ ಟೀ ಕುಡಿಯೋಣ ಅಂತ ಬಂದು ನಿಂತ್ಕೊಂಡ್ವಿ. ಟೀ ಎಲ್ಲ ಸಂಜೆ ಆಗಿತ್ತಲ್ವ, ಮನೇಲಿ ಬೇರೆ ಟೀ ಕುಡ್ದು ಹೋಗಿರಲಿಲ್ಲ, ಅದರಿಂದ ಸ್ವಲ್ಪ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ನಿಂತಿದ್ವಿ. ನನ್ನ ಮಕ್ಳಿಗೆ ಕೇಳಿದ್ವಿ ಹಾಲೇನಾದರೂ ಕುಡಿತೀರಾ ಅಂತ, ಅವ್ರು ಬೇಡ ಅಂದರು. ಅದಾದಮೇಲೆ ಅಲ್ಲೇ ಬೇಕ್ರಿಯಲ್ಲಿ ಒಂದು ಸ್ವಲ್ಪ ಅಯ್ಯಂಗಾರ್ ಬೇಕ್ರಿಯಲ್ಲಿ ಸ್ವಲ್ಪ ತಿಂಡಿಗಳನ್ನೆಲ್ಲ ತೊಗೊಂಡ್ಬಿಟ್ಟು ಬಂದ್ವಿ. ತಿಂಡಿಗಳೆಲ್ಲ ಕಂಪೇರ್ ಮಾಡಿದರೆ ಅಲ್ಲಿ ಸ್ವಲ್ಪ ಕಮ್ಮಿ ಇತ್ತು ಅಂತಲೇ ಹೇಳ್ಬೋದು ಬೇಕ್ರಿ ಐಟಮ್ಸು. ಅದರಿಂದ ಕೇಕು, ಅದೇ ಪ್ಲೈನ್ ಕೇಕು ಅದೆಲ್ಲ ತೊಗೊಂಡು ಇವಾಗ ಪಾರ್ಕು ಒಳಗೆ ಹೋಗೋಣ. ನಾನು ಬಸವನಗುಡಿಯಲ್ಲಿ ನಾವು ಒಂದು ವರ್ಷ
ಶಾಪಿಂಗ್ ತರ.
NR ಕಾಲೋನಿಯಲ್ಲಿ ಇದ್ರೂ ನಾನು ದೇವಸ್ಥಾನಕ್ಕೆ, ಬಸವನಗುಡಿ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಮತ್ತು ದೇವಸ್ಥಾನಕ್ಕೆ ಹೋಗೇ ಇಲ್ಲ, ನಾನು ನೋಡಿರಲಿಲ್ಲ. ನಾನು ಇದೇ ಫಸ್ಟು. ಅಲ್ಲಿ ತುಂಬ ಫಿಲಮ್ ಶೂಟಿಂಗ್ಸ್ ಎಲ್ಲ ಮುಹೂರ್ತಗಳೆಲ್ಲ ಅಲ್ಲಿ ನಡೆಯುತ್ತೆ. ಆದರೆ ನಾನು ಇಲ್ಲೇ ನಿಯರ್ ಒಂದು ವರ್ಷ ಇದ್ವಿ, ಮದುವೆ ಆಗಿ ಹೊಸ್ದಾಗಿ ನಾವು ಒಂದು ವರ್ಷ NR ಕಾಲೋನಿಯಲ್ಲಿ ಇದ್ದಿದ್ದು.
ಅಲ್ಲಿ ನೋಡಿ, ಛೋಟಾ ಭೀಮ್.
ಆದರೂ ನಾವು ನೋಡೋಕ್ಕೆ ಆಗಲಿಲ್ಲ. ಇವತ್ತು ನಮ್ಮ ಮನೆಯವರು ಆರಾಮಾಗಿ ಸಮಾಧಾನವಾಗಿ ಎಲ್ಲ ಕಡೆನೂ ತೋರಿಸ್ಕೊಂಬಂದರು. ಆದ್ದರಿಂದ ನಾವು ಈ ಪಾರ್ಕಿಗೆ ನಮ್ಮ ಮನೆಯವರು ಪ್ರತಿ ಸ್ಯಾಟರ್ಡೆ ಸಂಡೇ ಅವ್ರ ಮಾವನ ಮಕ್ಕಳನ್ನ ಸ್ವಲ್ಪ ದಿನ ಅವ್ರ ಮಾವರ ಮನೇಲಿ ಇದ್ರಲ್ವ, ಆವಾಗ ಪ್ರತಿ ಸರಿ ಆಟ ಆಡೋಕ್ಕೂ ಇಲ್ಲೇ ಕರ್ಕೊಂಬರ್ತಿದ್ರಂತೆ. ಆದ್ದರಿಂದ ಅದನ್ನೇ ಹೇಳ್ತಾಯಿದ್ರು ಮಕ್ಕಳ ಹತ್ರ. ನಾನು ಪ್ರತಿ ಸರಿನೂ ಸಹನ ಸಂದೀಪ ಅವ್ರ ಮಾವನ ಮಕ್ಕಳು ಅವ್ರನ್ನ ಕರ್ಕೊಂಬರ್ತಿದ್ದೆ ಅಂತ ಹೇಳ್ತಾಯಿದ್ರು. ಪಾಪ ನನ್ನ ಮಕ್ಕಳನ್ನ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ನನ್ನ ಮಗನ ಅಂತೂ ಪಾರ್ಕಿಗೆಲ್ಲ ಸ್ವಲ್ಪ ಕಮ್ಮಿನೇ, ಯಾಕಂದರೆ ಕೊರೋನಾ ಟೈಮಲ್ಲಿ ಹುಟ್ಟಿರೋ ಮಕ್ಕಳಿಗೆ ಸ್ವಲ್ಪ ಇದೆಲ್ಲ ಕಮ್ಮಿನೇ. ಇವಾಗ ನೋಡಿ ಅವನು ಜಾರಬಂಡಿಗೆ ಹೋಗೋಕ್ಕೆ ಅಷ್ಟು ಭಯ ಪಡ್ತಾ ಇದ್ದ. ಆದ್ದರಿಂದ ನನ್ನ ಮಗಳಿಗೂ ಹೋಗಮ್ಮು ಅಂತ ಹೇಳ್ತಾ ಇದ್ದೆ. ನನ್ನ ಮಕ್ಕಳಿಗೆ ಏನಂದರೆ ಇಬ್ರಿಗೂ ತುಂಬಾ ಭಯ, ಇಲ್ಲ ಅವರಪ್ಪ ಇರಬೇಕು, ಇಲ್ಲ ನಾನಿರಬೇಕು, ಆ ಥರ ಬೆಳೆದ್ಬಿಟ್ಟಿರೋದ್ರಿಂದ ಎಲ್ಲೋದ್ರೂ ನಾವಿಬ್ಬರೇ ಇರಬೇಕು. ನನ್ನ ಮಗಳು ಅಷ್ಟೇ, ಆ ಗಾಂಧಿ ಬಜಾರೆಲ್ಲ ಸುತ್ತಬೇಕಾದ್ರೆ ಅವಳು ನನ್ನ ಹಿಡ್ಕೊಂಡೇ ಸುತ್ತಾ ಇದ್ಲು. ಆದ್ದರಿಂದ ಅವರಪ್ಪ ಹೇಳ್ತಾಯಿದ್ರು, ನಿಮ್ಮಮ್ಮನ ಬಿಟ್ಟು ಫ್ರೀಯಾಗಿ ಓಡಾಡಮ್ಮು ಅಂತ ಹೇಳ್ತಾಯಿದ್ರು. ನನ್ನ ಮಗಳ ಹೆಸರು ಬಂದು ಸುದೀಕ್ಷಾ, ನನ್ನ ಮಗನ ಹೆಸರು ಬಂದುಬಿಟ್ಟು ಪ್ರತ್ಯೂಷ್ ಅಂತ. ನಾನು ಯಾವುದ್ರಲ್ಲೂ ಅಮ್ಮು ಅಪ್ಪು ಅಂತ ಜಾಸ್ತಿ ನಾವು ಅವ್ರನ್ನ ಅಮ್ಮು ಅಪ್ಪು ಅಂತಲೇ ಕರೆಯೋದು. ಆದ್ದರಿಂದ ಅದೇ ಹೆಸರಿಂದನೇ ಕರಿತೀನಿ ಯಾವಾಗ್ಲೂ. ಇಲ್ಲೆಲ್ಲ ಆಟ ಆಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿ ಕರ್ಕೊಂಡೋದರು. ತುಂಬ ದಿನ ಆಗಿತ್ತು ಅಂತಲೇ ಹೇಳ್ಬೋದು ಇಷ್ಟೊಂದು ಓಡಾಡಿ ನಾವು ಗಾಂಧಿ ಬಜಾರೆಲ್ಲ ಇಷ್ಟೊಂದು ಬಂದ್ರೂ ಸ್ವಲ್ಪ ಒಂದು 1 ಅವರ್ 2 ಅವರ್ ಅಷ್ಟೇ ಟೈಮ್ ಪಾಸ್ ಮಾಡ್ಕೊಂಡು ಬಂದುಬಿಡ್ತಿದ್ವಿ. ಆದರೆ ಈ ಸರಿನೇ ದೇವಸ್ಥಾನ ಎಲ್ಲ ನೋಡಿಕೊಂಡು ಹಾಗೆಯೇ ಇವ್ರನ್ನೆಲ್ಲ ಆಟ ಆಡಿಸ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಬಂದ್ವಿ ಅಂತಲೇ ಹೇಳ್ಬೋದು.
ವಿಡಿಯೋದಲ್ಲಿ ಇಟ್ಕ, ಹಿಂಗೆ ಇಡ್ಕ ವಿಡಿಯೋನ, ನಾನು ಹತ್ಬೇಕು. ಯಪ್ಪ ನಾಯಿ.
ಜ್ಞಾನಪೀಠ ಪ್ರಶಸ್ತಿ ಪಡೆದ ವ್ಯಕ್ತಿಗಳು.
ವಿಜೇತ.
ನಾನಲ್ಲ ಅತ್ಲ.
ಹುಷಾರು. ಲೈಟಿಂಗ್ దగ్గర కూర్చోండి. అప్పుడు ఎప్పుడని ఏమో దొరుకుతుందేమో.
ಇಲ್ಲ ಬಿಡು, ಅಲ್ಲೇನು ಕಾಣಿಸಲ್ಲ.
ನಿಧಾನ.
ನಿಧಾನಕ್ಕೆ ಬರ್ರಿ, ಅಲ್ಲಿ ಕಾಣಿಸಲ್ಲ ಇಲ್ಲಿಂದ ಅಲ್ಲಿಗೆ. ಮತ್ತೆ ನಾವು ಅಲ್ಲೊಂದಷ್ಟು ಸ್ವಾತಂತ್ರ್ಯ ಹೋರಾಟಗಾರದ್ದು ಫೋಟೋ, ಇದು ಸ್ಟ್ಯಾಚು ಎಲ್ಲ ಮಾಡಿಟ್ಟಿದ್ರು. ಅಲ್ಲೊಂದಷ್ಟು ಫೋಟೋ ಎಲ್ಲ ತೆಗೆಸ್ಕೊಂಡು, ಹಾಗೆಯೇ ಅಲ್ಲಿ ನಮ್ಮ ರಾಷ್ಟ್ರ ಪ್ರಶಸ್ತಿ ಪುರಸ್ಕಾರದ್ದು ಒಂದು ಎಲ್ಲರೂ ಯಾರ್ಯಾರು ರಾಷ್ಟ್ರ ಪ್ರಶಸ್ತಿ ಪಡೆದಿದ್ದಾರೋ ಅವ್ರದ್ದೆಲ್ಲ ಒಂದಷ್ಟು ಫೋಟೋಸು ಎಲ್ಲ ಹಾಕಿದ್ರು. ಅದನ್ನೆಲ್ಲ ತೋರಿಸ್ಕೊಂಡು ಆಮೇಲೆ ದೇವಸ್ಥಾನದ ಕಡೆ ಹೊರಟ್ವಿ ನಾವು. ಕತ್ಲು, ಒಂದು ಸ್ವಲ್ಪ ಭಯನೂ ಅನ್ನಿಸ್ತಾ ಇತ್ತು.
ಅಮ್ಮ, ಇದೇನಮ್ಮ ಕಾಡಿದ್ದಂಗೈತೆ.
ನನ್ನ ಮಗಳು ಅದೇ ಹೇಳ್ತಾ ಇದ್ಲು, ಅಮ್ಮ ಇದು ಕಾಡಿದ್ದಂಗೆ ಐತೆ ಅಂತ ಅಂದ್ಬಿಟ್ಟು.
ಇದು ಕಾಡೇ ಇರ್ಬೇಕು.
ಪಾರ್ಕಮ್ಮ.
ಕಾಡಿದ್ದಂಗೈತೆ.
ಇಲ್ಲಿ.
ನಿಜವಾದ ಏನೋ ಸ್ಟ್ಯಾಚುನ?
ಸ್ಟ್ಯಾಚು.
ಓ, ಎಲ್ಲ ಅಲ್ಲಿ ಬರ್ತೈತಾ? ನಡಿ. ಇನ್ನು ಮುಂದೆ. ಅಪ್ಪ, ಇದು ಮಾಡ್ತೀನಿ.
ಅದು ಎಕ್ಸ್ಪ್ಲೈನ್ ಮಾಡು ಅಪ್ಪು. ಹೇಯ್, ಹಿಂಗೆಲ್ಲ ತೋರ್ಸು.
ಜಿಂಕೆ ಪಾರ್ಕು, ರಾಜೀವ್ ಗಾಂಧಿ ಸ್ಟೇಡಿಯಮ್ಮು, ಆಮೇಲೆ ಕುಮಾರಸ್ವಾಮಿ ಟೆಂಪಲ್,
ದೇವಸ್ಥಾನ.
ಅದೇ ದೊಡ್ಡ ಗಣೇಶನ ದೇವಸ್ಥಾನ.
ದೊಡ್ಡ ಬಸವನ ಟೆಂಪಲ್ ಎಲ್ಲಪ್ಪ ದೊಡ್ಡ.
ಬಾ.
ಹಾಗೆಯೇ ದೊಡ್ಡ ಬಸವಣ್ಣನ ದೇವಸ್ಥಾನದೊಳಗೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ಕೈ ಮುಗಿದ್ಬಿಟ್ಟು ಅಲ್ಲಿಂದ ಒಳಗಡೆ ಎಲ್ಲ ವೀಡಿಯೋ ಮಾಡೋಂಗಿಲ್ಲ, ಇಲ್ಲಿ ಹೊರಗಡೆಯಿಂದ ಅಷ್ಟೇ. ಅಲ್ಲಿಂದ ನಾವು ದೊಡ್ಡ ಗಣಪತಿ ದೇವಸ್ಥಾನ ಮತ್ತು ಅಲ್ಲಿ ಇನ್ನು ಕೆಲವೊಂದು ಅಷ್ಟೊಂದು ದೇವಸ್ಥಾನ ಇದ್ದಾವೆ ಅಲ್ಲಿ. ಅದೇ ಆ ಪಾರ್ಕ್ ಒಳಗೆ ಅಂತಲೇ ಗೊತ್ತೇ ಇರಲಿಲ್ಲ ನಮಗೆ, ಎಷ್ಟೊಂದು ದೇವಸ್ಥಾನಗಳಿದ್ವು. ಎಲ್ಲನೂ ನಮ್ಮ ಮನೆಯವರು ತೋರ್ಸ್ಕೊತ ಬಂದರು. ಯಾಕಂದರೆ ಅವ್ರಿಗೊಂಥರ ಅದು ನೀರು ಕುಡ್ದಿರೋ ಥರ ಏರಿಯಾ. ಒಂದು 3-4 ವರ್ಷ ಅವ್ರು ಅಲ್ಲೇ ಇದ್ದರು, ಇರೋದ್ರಿಂದ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಆದ್ದರಿಂದ ನಾವು ಹೋಗೇ ಇರಲಿಲ್ಲ. ಅಷ್ಟು ಸರಿ ಕಡಲೆಕಾಯಿ ಪರಿಷೆ ಮಾಡಿದರು, ಒಂದು ಸರಿನೂ ನಾನು ಕಡಲೆಕಾಯಿ ಪರಿಷೆನೂ ನೋಡಿಲ್ಲ. ಪಾರ್ಕಲ್ಲಿ ಏನಂದರೆ ಎಲ್ಲ ಥರನೂ ಇತ್ತು. ಕೆಲವ್ರಿಗೆ ಎಕ್ಸಸೈಸ್ ಮಾಡೋ ಥರನೂ ಇತ್ತು. ಆಮೇಲೆ ದೇವಸ್ಥಾನಗಳಂತೂ ತುಂಬಾ ಇದ್ವು ಅಂತ ಹೇಳಿದ್ನಲ್ವ, ಎಲ್ಲ ದೇವಸ್ಥಾನಕ್ಕೂ ನಾವು
ದೂರದಿಂದ ಚೆನ್ನಾಗಿ
ಅಂದ್ಬಿಟ್ಟು ಅಲ್ಲಿದ್ದಾರೆ ನೋಡಿ ಜನ, ಅಲ್ಲಿ ಕೂಗ್ತಾ ಇದ್ರಂತೆ.
ಹೋಗಿ ಬಂದ್ವಿ. ಅದಾದಮೇಲೆ ನಮ್ಮ ಮನೆಯವರು ತೋರಿಸ್ತಾ ಇದ್ರು, ಅಲ್ಲಿಂದ ಮೇಲೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಲೈಟ್ ಬೆಳಕು, ಅಲ್ಲಿ ನಿಂತ್ಕೊಂಡ್ರೆ ಇಡೀ ಪಾರ್ಕೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ರು. ಮತ್ತೆ ನಾವು ಅದೆಲ್ಲ ನೋಡಿಕೊಂಡು ಮತ್ತೆ ನಾವು ವಾಪಸ್ಸು ಮನೆಗೆ ಹೋಗೋಣ ಅಂತ ಹೊರಟ್ವಿ. ಇದೆಲ್ಲ ನೋಡಿಕೊಂಡು ಹೋಗೋಷ್ಟೊತ್ತಿಗೆ ನೈಟು ನಾವು 9 ಗಂಟೆ 10 ಗಂಟೆನೇ ಆಗೋಯ್ತು ಅಂತಲೇ ಹೇಳ್ಬೋದು. ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಚೆನ್ನಾಗಿರೋ ಸ್ಟ್ಯಾಚುಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹಳ್ಳಿ ಕಡೆ ಎಲ್ಲ ಏನು ಸಿಗ ಸಿಟಿಯಾಗಿ ಬೆಳೆದಿರೋ ಹುಡುಗರಿಗೆ ಕೆಲವ್ರಿಗೆ ಗೊತ್ತೇ ಇರಲ್ಲ ಹಸು ಹೇಗೆ ಬೇಸಾಯ ಮಾಡ್ತಾರೆ, ಆ ಥರ ಎಲ್ಲ ಥರದ್ದು ಸ್ಟ್ಯಾಚು ಎಲ್ಲ ಇಟ್ಟಿದ್ರು ಚಿಕ್ಕ ಚಿಕ್ಕ ಮಕ್ಕಳದು. ಆಮೇಲೆ ಚೋಟಾ ಭೀಮ್ದು ಸ್ಟ್ಯಾಚು ಎಲ್ಲನೂ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗಿತ್ತು ಇವತ್ತಿನ video. Thank you for watching. Bye bye.
ನಿನ್ನ ನಂಬರಿಂದ ಮಾಡ್ಬೇಕು ನಂದು. ಇದು ರೀಚಾರ್ಜ್ ಖಾಲಿ ಆಗಿದೆ.